ಕರ್ಮ ಯಾರನ್ನು ಬಿಡದು. ಜ್ಞಾನಿಗಳು ಹೇಳ್ತಾರೆ ನೋಡಿ, ನೀ ಮಾಡಿದ ಕರ್ಮ ನಿನ್ನ ಬೆನ್ನ ಹಿಂದೆಯೇ ಇದೆ ಎಂಬುದ ಮರೆಯಬೇಡವೋ ಮಾನವ. ಕ್ಷಣಕಾಲದ ಸುಖಕ್ಕಾಗಿ ಸಂಬಂಧಗಳ ಕೊಲ್ಲಬೇಡ, ನೀ ಮಾಡಿದ ಧರ್ಮ ನಿನ್ನ ಕಾಯುವುದು ಮನುಜ. ಕರ್ಮ ಕರ್ಮ ಯಾವತ್ತೂ ನಮ್ಮ ಬೆನ್ನೆ ಹಿಂದೆ ಇರ್ತಂತೆ. ನಾನೇನಾದ್ರೂ ಅನ್ಯಾಯ ಮಾಡಿದ್ರೆ ಮುಂದೊಂದು ದಿನ ಅದರ ನೋವನ್ನ ನಾನೇ ಅನುಭವಿಸ್ಬೇಕು. ನೋಡಿ, ಒಂದು ಸಣ್ಣ ಕಥೆಯನ್ನು ಹೇಳ್ತೇನೆ ಅವ್ವ, ನಿಮ್ಮ ಪುಣ್ಯದ ಕಿವಿಗಳಿಂದ ಕೇಳಿಸ್ಕೊಳ್ಳಿ, ದಯಮಾಡಿ ಮಾತಾಡಬೇಡಿ. ಒಬ್ಬ ತಾಯಿ ತಂದೆ ವಯಸ್ಸಾದಂಥವರು ದುಡಿದು ಒಬ್ಬ ಮಗನನ್ನ ಚೆನ್ನಾಗಿ ಸಾಕಿದ್ರು. ನಾನು ಹೇಳ್ತಾ ಇರ್ತಕ್ಕಂಥ ಕತೆ ಕಲ್ಪನೆ ಅಲ್ಲ, ನಿಜವಾಗಿ ನಡೆದಿರ್ತಕ್ಕಂಥದ್ದು. ಸಾಕಿದ್ರು ಚೆನ್ನಾಗಿ, ಮದುವೆ ಮಾಡಿದ್ರು, ಮಗ ದುಡ್ಕೊಂಬರ್ತಿದ್ದ. ಇದ್ದಕ್ಕಿದ್ದಂಗೆನೆ ಅಪ್ಪನಿಗೆ ಸ್ಟ್ರೋಕ್ ಹೊಡೆದ್ಬಿಡ್ತು. ಅಂದ್ರೆ ನಡಿಯೋಕ್ಕಾಗ್ತಾ ಇಲ್ಲ, ಅಪ್ಪನಿಗೆ ಸ್ಟ್ರೋಕ್ ಹೊಡೆದ್ಬಿಡ್ತು. ಅವ್ವ ಅವಳು ಸೇವೆಯನ್ನ ಮಾಡ್ತಾ ಇದ್ಲು. ಒಂದು ದಿನ ಏನಾಯ್ತು, ನಿಮ್ಮ ಪುಣ್ಯ ಕಿವಿಗಳಿಂದ ಕೇಳಿಸ್ಕೊಳ್ಳಿ ದಯಮಾಡಿ. ಅಪ್ಪ ಉನ್ನ ಮಗ ಇಬ್ರು, ಆ ಮಗ ಸೊಸೆ ಸೇರ್ಕೊಂಡು ತಾಯಿ ತಂದೆನ ಹೊರಗಡೆ ಹಾಕಿದ್ರು. ಮನೆ ಒಳಗಡೆ ಗಲೀಜು ವಾಸನೆ, ನನ್ನ ಹೆಂಡತಿ ಬೇಜಾರು ಮಾಡ್ಕತಾವಳೆ ಹಾಗೆ ಹೀಗೆ ಅಂತ ಮಗ ಸಬು ಬೇಳಿ ಆ ತಾಯಿ ತಂದೆಯನ್ನ ಹೊರಗಡೆ ಹಾಕ್ಬಿಟ್ಟ. ಎಲ್ಗೂ ಹೋಗ್ತಾರೆ ಅವರು? ಇರೋನು ಒಬ್ಬನೇ ಮಗ. ಭಿಕ್ಷೆ ಬೇಡಿ ಜೀವನ ಮಾಡ್ತಾ ಇದ್ರು, ಭಿಕ್ಷೆ ಬೇಡಿ ಜೀವನ ಮಾಡ್ತಾ ಇದ್ರು. ತಂದೆ ಅಂದ್ರೆ ಆ ಅಜ್ಜ ಇದ್ದಕ್ಕಿದ್ದಂಗೆ ಔಷಧಿ ಕಾಸಿಲ್ಲ, ತಿರ್ಗಾಡೋಕ್ ಶಕ್ತಿ ಇಲ್ಲ, ಹೊಟ್ಟೆ ತುಂಬ ಊಟ ಇಲ್ಲ, ಸತ್ತೋಗ್ಬಿಟ್ಟ. ಪೊಲೀಸ್ನವ್ರು ಫೋನ್ ಮಾಡ್ತಾರೆ, ಯಾರಿಗೆ? ಮಗನಿಗೆ ಫೋನ್ ಮಾಡ್ತಾರೆ, ನಿನ್ನ ತಂದೆ ಸತ್ತೋಗಿದ್ದಾನೆ, ನಿಮ್ಮವ್ವ ಒಬ್ಳೆ ಕುತ್ಕೊಳ್ತಾ ಇದ್ದಾಳೆ, ಇದ್ಯಾವುದೋ ಒಂದು ಬಸ್ ಸ್ಟ್ಯಾಂಡಲ್ಲಿ ಇದ್ದಾರೆ, ಬೊಬ್ಬ ನಿಮ್ಮ ಅಪ್ಪನ ತಗೊಂಡೋಗು ಬಂದು ಶವ ಸಂಸ್ಕಾರ ಮಾಡು ಅಂದ್ರೆ ಆ ಮಗ ಹೇಳ್ತಾನೆ, ನನಗೆ ಅವ್ರು ಯಾರು ಅಂತ ಗೊತ್ತಿಲ್ಲ ಸ್ವಾಮಿ, ಅನಾಥ ಹೆಣ ಅಂತ ನೀವೇ ಸುಟ್ಟಾಕ್ಬಿಡಿ ಅಂತ ಅಂತಾನೆ.
ಎಂಥ ಸ್ಥಿತಿ ಬಂತು ಸ್ವಾಮಿ. ಎತ್ತು ಒತ್ತು ಹಾಲುಣಿಸಿ ತುತ್ತುಣಿಸಿ ಹೆಗಲ ಮೇಲೆ ಒತ್ತು ಮೆರೆದಂತ ತಂದೆಗೆ ಇಂಥ ಸ್ಥಿತಿ. ತಾಯಿ ಎಲ್ಲೆಲ್ಲೋ ಭಿಕ್ಷೆ ಬೇಡಿ, ಹೆಂಗೋ ಭಿಕ್ಷೆ ಬೇಡ್ಕೊಂಡು ಜೀವನ ಮಾಡ್ತಾ ಇದ್ದಾಳೆ ತಾಯಿ. ನೋಡಿ ಎಂಥ ವಿಚಿತ್ರ ಅಂದ್ರೆ, ಮಗ ಕುಡಿದು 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 ಇವನಿಗೇನಾಗೋಯ್ತು, ಎರಡು ಕಿಡ್ನಿನೂ ಫೇಲ್ ಆಗೋದು ಮಗನಿಗೆ. ಎದ್ದು ನಡೆಯೋಕ್ಕಾಗ್ತಾ ಇಲ್ಲ, ಮಲಮೂತ್ರವೆಲ್ಲ ಒಂದೇ ತಾವು ಮಾಡ್ಕೊಳಕ್ ಶುರು ಮಾಡ್ದ. ಹೆಂಡತಿ ನೋಡು ಗಂಟ ನೋಡಿದ್ಲು, ಇವನ್ ಯಾಕೋ ಇವನ್ ಯಾ ಇವನ್ ಜೀವನ ಜೊತೆ ಸರೋಗುದಿಲ್ಲ ಅಂತೇಳಿ ಏನ್ ಮಾಡಿದ್ಲು, ಇವನ್ನ ಬಿಟ್ಲು, ಇನ್ನೊಬ್ಬನ ಜೊತೆ ಪರಾರಿಯಾಗಿ ಹೋದ್ಲು ಅವಳು. ಆಗ ಯಾರೋ ಪುಣ್ಯಾತ್ಮರು ಅವಮ್ಮ ತಿರುಗ್ತಿದ್ಲಲ್ಲ ಬೀದಿ ಬೀದಿಲಿ ಭಿಕ್ಷೆ ಮಾಡ್ತಾ ಕರ್ಕೊಂಬಂದ್ರಂತೆ ನೋಡಿ, ನಿನ್ ಮಗ ಹಿಂಗಾಗವನೆ ಅಂತ. ಗೊಳೋ ಅಂತ ಕಣ್ಣೀರು ಹಾಕೊಂಡು ಆ ತಾಯಿ ಆ ಮಗನನ್ನ ಅಂತ ಇಳಿ ವಯಸ್ಸಲ್ಲೂ ಕೂಡ ಆ ಮಗನನ್ನ ಮೈ ಸವರಿ ಯಾವ್ದು ಬಟ್ಟೆನಲ್ಲಿ ಮೈ ಒರೆಸಿ ಅವನಿಗೆ ಏನು ಬೇಕು ಅಂತೆಲ್ಲ ಕೇಳಿ ಅವ್ರಿವ್ರ ಹತ್ರ ಭಿಕ್ಷೆ ಬೇಡಿ ಏನೋ ಕಾ ಕೈಯೋ ಕಾಲ ಕಟ್ಕೊಂಡು ಎಲ್ಲೋ ಆಸ್ಪತ್ರೆಗೆ ಕರ್ಕೋಗಿ ಅಡ್ಮಿಟ್ ಮಾಡ್ಕೊಂಡು ಆ ತಾಯಿ ಸೇವೆಯನ್ನು ಮಾಡ್ತಾ ಇದ್ದಾಳೆ ಇವತ್ತು ಕೂಡ. ಅದಕ್ಕೆ ನಾನು ಮೊದಲೇ ಹೇಳಿದೆ, ನಾ ಮಾಡಿದ ಕರ್ಮ ಅಥವಾ ನೀ ಮಾಡಿದ ಕರ್ಮ ನಿನ್ನ ಬೆನ್ನ ಬಿಡದು, ಯಾವತ್ತಿದ್ರು ಒಂದಲ್ಲ ಒಂದು ದಿನ ಅದು ನಮ್ಮನ್ನ ತಟ್ಟೇ ತಟ್ಟುತ್ತೆ. ಇವತ್ತು ದುರಂಕಾರ ಇದೆ ನನಗೆ, ಹಣದ ಅಭಾ ಅಹಂಭಾವ ಇದೆ ಅಂತೇಳಿ ಮೆರೆಯೋದು ಬೇಡ. ಸತ್ತಾಗ ಉರಿಯೋದಿದ್ದೇ ಇದೆ. ಚಿತೆ ಮೇಲೆ ನಿಂತ್ಕೊಂಡು ನೋಡಿ ಆ ಶರೀರ ಹೆಂಗ್ ಉರಿತದೆ ಅಂತ ನಿಮಗೆ ಗೊತ್ತಾಗುತ್ತೆ. ಮುಂದೊಂದಿನ ನಾವು ಅದೇ ಸ್ಥಿತಿಲಿ ಇರ್ತೀವಲ್ವವ್ವ. ಅದಕ್ಕೆ ಆ ತಾಯಿ ತಂದೆಯರ ಸೇವೆಯನ್ನ ಮಾಡಿ ನಾವೆಲ್ಲ ಅನುಗಾಲ ಅನವರತ ಅವರ ಪ್ರೀತಿಗೆ ಪಾತ್ರರಾಗಬೇಕು. ನಾನು ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಒಬ್ಬ ಮಗ ತಾಯಿ ಕೈ ಕೈ ಕಾಲು ಬರ್ತಾ ಇಲ್ಲ, ತುಮಕೂರಲ್ಲೆಲ್ಲೋ ನಡೆದಿರ್ತಕ್ಕಂಥ ಒಂದು ಘಟನೆ. ಕೈ ಕಾಲು ಬರ್ತಾ ಇಲ್ಲ ಪಾಪ, ರೂಮ್ ಒಳಗೆ ಕೂಡಾಕ್ಬಿಟ್ಟು ಹೆಂಡ್ತಿ ಕರ್ಕೊಂಡು ಹೆಂಡ್ತಿ ರವನ್ ಕರ್ಕೊಂಡು ಈ ಪ್ರಯಾಗ್ರಾಜ್ ಕುಂಭಮೇಳಕ್ಕೆ ಹೋಗವನೆ ಪುಣ್ಯ ಸ್ನಾನ ಮಾಡಕ್ಕೆ. ಇಲ್ಲಿ ಅವ್ರವ್ವ ಅನ್ನ ಇಲ್ದೇನೆ ಕೊರ್ಗಿ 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 ಜೀವ ಬಿಟ್ಬಿಟ್ಟವಳೆ. ವಾಸನೆ ಬಂದ್ಬಿಟ್ಟದೆ ಹೆಣ. ಊರವರೆಲ್ಲ ಸೇರಿ ಮನೆ ಬಾಗಿಲು ತಗಸ್ ನೋಡ್ದಾಗ ಗೊತ್ತಾಯ್ತು ಆ ತಾಯಿ ಸತ್ತವಳೆ ಅಂತ. ಆ ಪುಣ್ಯಾತ್ಮ ಅವಳು ಹೆತ್ತಂತ, ಅವಳು ಎದೆಯಾಲ್ ಕುಡ್ದಂತ ಋಣಕ್ಕಾದ್ರೂ ಆ ನನ್ನ ಮಗ ಬಂದು ಅವರವನ್ನ ಚಿತೆಗೆ ಸಂಸ್ಕಾರ ಮಾಡ್ಬೋದಾಗಿತ್ತಲ್ವಾ. ಓ ಟೂರ್ ಹಾಕ್ಬಿಟ್ಟಿವಿ, ಈಗ ಹೆಂಗ್ ಬರೋಕ್ಕಾದದು, ನಾನು ಕನ್ಯಾಕುಮಾರಿಲಿ ಇವ್ನಿ ಕಾಶ್ಮೀರದಲ್ಲಿ ಇವ್ನಿ ಅಂತ ಸುಳ್ಳು ಹೇಳಿ ಬರ್ದೇನೆ. ಅವ್ರ ಅತ್ತೆ ಬೇರೆ ಅವರೇ ಏನ್ ಅನ್ಕೊಂಡ್ರು ಅಂತ ಬರ್ದೇ ಹೋದ್ನಂತೆ ಮಗ. ಇಂಥ ಮಕ್ಕಳಿಗೆ ಧಿಕ್ಕಾರ ಇರ್ಲಿ ಕಣ್ರವ್ವ. ಅವನ ಅಪ್ಪನ್ನ ನೋಡ್ಕೊಳ್ದೇನೆ ಯಾವ್ಯಾವ ದೇವ್ರನ್ನ ತಿರುಗಿದ್ರೆ ಏನ್ ಸಿಗುತ್ತವ ಪ್ರಯೋಜನ? ಅದಕ್ಕೆ ಹೇಳ್ತಾರೆ, ಎತ್ತ ತಾಯಿ ತಂದೆಯ ಸೇವೆಯ ನೀ ಮಾಡೋ ಮನುಜ.
ಅಣ್ಣ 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 ಎತ್ತ ತಾಯಿ ತಂದೆಯ ಸೇವೆಯ ನೀ ಮಾಡು, ಎತ್ತ ತಾಯಿ ತಂದೆಯ ಸೇವೆಯ ನೀ ಮಾಡು ಮನುಜ ಅಣ್ಣಯ್ಯ. ಅವ್ವ ಅವರ ಮರಿಬ್ಯಾಡಿ. ಒಂಬತ್ತು ತಿಂಗಳು ನಿನ್ನ ಎತ್ತು ಒತ್ತು ಸಾಕಿದವ್ವ ಅವ್ವ ಅವ್ವ. ಒಂಬತ್ತು ತಿಂಗಳು ನಿನ್ನ ಎತ್ತು ಒತ್ತು ಸಾಕಿದವ್ವ, ಕರುಳಿನಿಗೆ ಕೊರಳಿಗೆ ಕರುಳಿನ ಮಾಲೆ ಹಾಕಿದ ನನ್ನವ್ವ. ಅವಳ ಎಂದಿಗೂ ನೀನು ಮರಿಬ್ಯಾಡ, ಅವರ ಎಂದಿಗೂ ನೀನು ಮರಿಬ್ಯಾಡ. ಎತ್ತ ತಾಯಿ ತಂದೆಯಾರ ಎಂದಿಗೂ ನೀ ಮರಿಬ್ಯಾಡ, ಮರಿಬ್ಯಾಡ. ತನ್ನ ಬೆವರಿನ ಹಂಗಿನ ಅನ್ನವ ತಿನ್ನಿಸಿದ, ತನ್ನ ಬೆವರಿನ ಹಂಗಿನ ಅನ್ನವ ತಿನ್ನಿಸಿದ ತಂದೆಯೇ ನಮ್ಮ ಪಾಲಿನ ದೇವರು, ದೇವರು. ಅವರ ದೂರ ತಳ್ಳಬ್ಯಾಡ, ನೀನು ಮೂರ್ಖನಾಗಬೇಡ, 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 ಮೂರ್ಖನಾಗಬೇಡ.
ಎತ್ತ ತಾಯಿ ತಂದೆಯರ ಮರಿಬೇಡ ಅಣ್ಣಯ್ಯ, ಎತ್ತ ತಾಯಿ ತಂದೆಯರ ಮರಿಬೇಡ ಅಣ್ಣಯ್ಯ, ಅವರೇ ದೇವರೆಂದು ಪೂಜಿಸೋ ತಮ್ಮಯ್ಯ, ಅವರೇ ದೇವರು ಮರೆಯದಿರುವ. ಎತ್ತ ತಾಯಿ ತಂದೆಯರ ಪಾದಕ್ಕೊಂದ್ಸರುಗೇನ್ರವ್ವ.